ಜೈ ಹಿಂದ್. ಮೊದಲ ಪ್ರಶ್ನೆ ಈ ರೀತಿ ಇದೆ: ಈ ಕೆಳಗಿನ ಯಾವುದು ಉಷ್ಣ ಪ್ರವಾಹಕ್ಕೆ ಉದಾಹರಣೆಯಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಗಲ್ಫ್ ಪ್ರವಾಹ. ಗಲ್ಫ್ ಪ್ರವಾಹ ಇದೆಯಲ್ಲ, ಇದು ಉಷ್ಣ ಪ್ರವಾಹಕ್ಕೆ ಉದಾಹರಣೆಯಾಗಿದೆ. ಇನ್ನು ಕ್ಯಾನರಿ ಪ್ರವಾಹ, ಲ್ಯಾಬ್ರಡಾರ್ ಮತ್ತು ಪೆರು ಪ್ರವಾಹ ಇವುಗಳು ಚಳಿಗಾಲದ ಪ್ರವಾಹಕ್ಕೆ ಅಥವಾ ಶೀತ ಪ್ರವಾಹಕ್ಕೆ ಉದಾಹರಣೆಗಳಾಗಿದ್ದಾವೆ. So option A is the right answer. ಈ ಕೆಳಗಿನ ಯಾವುದು ಶೀತ ಪ್ರವಾಹಕ್ಕೆ ಉದಾಹರಣೆಯಾಗಿದೆ? ಸರಿಯಾದ ಉತ್ತರ ಪೆರು ಪ್ರವಾಹ ಅಥವಾ ಹಂಬೋಲ್ಟ್ ಪ್ರವಾಹ. ಇದಕ್ಕೆ ಪೆರು ಪ್ರವಾಹ ಅಂತೇಳಿ ಕೂಡ ಕರೀತಾರೆ. ಪೆರು ದೇಶದಲ್ಲಿ ಹೆಚ್ಚಾಗಿ ಕಾಣಿಸುವಂಥ ಪ್ರವಾಹ ಇದು. ಹಂಬೋಲ್ಟ್ ಪ್ರವಾಹ ಅಂತ ಕೂಡ ಕರೀತಾರೆ. ಇದು ಶೀತ ಪ್ರವಾಹಕ್ಕೆ ಉದಾಹರಣೆಯಾಗಿದೆ. ಇನ್ನು ಗಲ್ಫ್, ಫ್ಲೋರಿಡಾ ಮತ್ತು ಎಲ್ನಿನೋ ಪ್ರವಾಹಗಳು ಇವು ಉಷ್ಣ ಪ್ರವಾಹಗಳಾಗಿದ್ದಾವೆ. ಈ ಅಂಶ ಕೂಡ ಗೊತ್ತಿರಲಿ. ಡಾರ್ವಿನ್ನ ಜೈವಿಕ ಪ್ರಯೋಗಾಲಯ ಎಂದು ಕರೆಯಲ್ಪಡುವ ದ್ವೀಪ ಯಾವುದು? ಸರಿಯಾದ ಉತ್ತರ ಗಾಲಪಾಗೋಸ್ ದ್ವೀಪ. Option D is the right answer. Galapagos ದ್ವೀಪವನ್ನು ಡಾರ್ವಿನ್ನ ಜೈವಿಕ ಪ್ರಯೋಗಾಲಯ ಅಂತೇಳಿ ಕರೀತಾರೆ. Option D is the right answer. ಕೆಳಗಿನವುಗಳಲ್ಲಿ ಯಾವುದು ಕರ್ನಾಟಕ ರಾಜ್ಯದ ಪ್ರವಾಸೋದ್ಯಮ ಇಲಾಖೆಯ ಘೋಷವಾಕ್ಯವಾಗಿದೆ? ಪ್ರತಿಯೊಂದು ರಾಜ್ಯದ ಪ್ರವಾಸೋದ್ಯಮ ಇಲಾಖೆಗೂ ಅದರದೇ ಆದ ಘೋಷವಾಕ್ಯ ಇರುತ್ತೆ. ಸೊ ಕರ್ನಾಟಕ ರಾಜ್ಯದ ಪ್ರವಾಸೋದ್ಯಮ ಇಲಾಖೆಯ ಘೋಷವಾಕ್ಯ ಏನು ಕೇಳಿದ್ರೆ "One state, many worlds." One state, many worlds. Option A is the right answer. Small but beautiful ಎಂಬ ಘೋಷವಾಕ್ಯ ಯಾವ ರಾಜ್ಯದ ಪ್ರವಾಸೋದ್ಯಮ ಇಲಾಖೆಯದ್ದು? ಸರಿಯಾದ ಉತ್ತರ ಆಪ್ಷನ್ ಬಿ ಸಿಕ್ಕಿಂ ರಾಜ್ಯದ್ದು. ನೋಡಿ, ಹೆಸರಲ್ಲೇ ಇದೆ ಸ್ಮಾಲ್ ಅಂತೇಳಿ. ಸ್ಮಾಲ್ ಬಟ್ ಬ್ಯೂಟಿಫುಲ್ ಎಂಬ ಘೋಷವಾಕ್ಯ ಸಿಕ್ಕಿಂ ರಾಜ್ಯಕ್ಕೆ ಸಂಬಂಧಪಟ್ಟಿದೆ. Option B is the right answer. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗೆ ಅಂತ ಒಂದು ಪರ್ಟಿಕ್ಯುಲರ್ ಆಗಿರುವಂಥ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿದ್ದೀವಿ. 130ಕ್ಕೂ ಹೆಚ್ಚು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಆ್ಯಂಡ್ ರಿಪೀಟೆಡ್ ಕ್ವಶನ್ಗಳ ಒಂದು ಸೀರೀಸ್ ಆಗಿದ್ದು, ಆ ಎಲ್ಲ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಈ ಕೆಳಗಿನ ಯಾವ ಸಮರಾಭ್ಯಾಸ ಭಾರತ ಮತ್ತು ನೇಪಾಳದ ನಡುವೆ ನಡೆಯುತ್ತೆ ಅಥವಾ ನಡೀತು? ಸರಿಯಾದ ಉತ್ತರ ಆಪ್ಷನ್ ಸಿ ಸೂರ್ಯಕಿರಣ 12 ಅಥವಾ ಸೂರ್ಯಕಿರಣ 12. ಈ ಸಮರಾಭ್ಯಾಸ ಭಾರತ ಮತ್ತು ನೇಪಾಳದ ನಡುವೆ ನಡೆಯುತ್ತೆ. Option C is the right answer. ರಾಷ್ಟ್ರೀಯ ಹೈನು ಸಂಶೋಧನಾ ಸಂಸ್ಥೆ ಇರುವ ರಾಜ್ಯ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಹರಿಯಾಣ. ಹರಿಯಾಣದಲ್ಲಿ ಎಲ್ಲಿದೆ ಕೇಳಿದ್ರೆ, ಪರ್ಟಿಕ್ಯುಲರ್ ಆಗಿ ಹೇಳಬೇಕಂದ್ರೆ ಕರ್ನಾಲ್. ಕರ್ನೂಲ್ ಅಲ್ಲ, ಕರ್ನೂಲ್ ಅಂದರೆ ಮತ್ತೆ ಆಂಧ್ರದಲ್ಲಿ ಬರುತ್ತೆ. ಸೊ ಹರಿಯಾಣದ ಕರ್ನಾಲ್ ಎಂಬಲ್ಲಿ ರಾಷ್ಟ್ರೀಯ ಹೈನು ಸಂಶೋಧನಾ ಸಂಸ್ಥೆ ಇದೆ. Option B is the right answer.
ಕೇಂದ್ರೀಯ ಮೀನುಗಾರಿಕಾ ತಂತ್ರಜ್ಞಾನ ಇರುವ ರಾಜ್ಯ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಕೇರಳ. ಕೇರಳದ ಕೊಚ್ಚಿನಲ್ಲಿ, ಕೇರಳದ ಕೊಚ್ಚಿನ್ ಇಲ್ಲಿ ಕೇಂದ್ರೀಯ ಮೀನುಗಾರಿಕಾ ತಂತ್ರಜ್ಞಾನ ಕೇಂದ್ರ ಇದೆ. Option D is the right answer. ಕೇಂದ್ರೀಯ ಹತ್ತಿ ಸಂಶೋಧನಾ ಸಂಸ್ಥೆ ಇರುವ ರಾಜ್ಯ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಮಹಾರಾಷ್ಟ್ರ. ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಕೇಂದ್ರೀಯ ಹತ್ತಿ ಸಂಶೋಧನಾ ಸಂಸ್ಥೆ ಇದೆ. Option A is the right answer. Indira Gandhi ರಾಷ್ಟ್ರೀಯ ಅರಣ್ಯ ಅಕಾಡೆಮಿ ಇರುವ ಸ್ಥಳ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಡೆಹ್ರಾಡೂನ್. ಡೆಹ್ರಾಡೂನಲ್ಲಿ ಇಂದಿರಾ ಗಾಂಧಿ ರಾಷ್ಟ್ರೀಯ ಅರಣ್ಯ ಅಕಾಡೆಮಿ, ಫಾರೆಸ್ಟ್ ಅಕಾಡೆಮಿ ಇದೆ. Option C is the right answer. Satpura ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಮಧ್ಯಪ್ರದೇಶದಲ್ಲಿದೆ. ಸಾತ್ಪುರ ನ್ಯಾಷನಲ್ ಪಾರ್ಕ್, ನ್ಯಾಷನಲ್ ಪಾರ್ಕ್ ಇರೋದು ಎಲ್ಲಿ ಕೇಳಿದ್ರೆ ಮಧ್ಯಪ್ರದೇಶದಲ್ಲಿ. So option C is the right answer. Silent Valley ರಾಷ್ಟ್ರೀಯ ಉದ್ಯಾನವನ ಇರುವ ರಾಜ್ಯ ಯಾವುದು? ಸರಿಯಾದ ಉತ್ತರ option D Kerala. Silent Valley ಇರೋದು ಎಲ್ಲಿ ಕೇಳಿದ್ರೆ ಕೇರಳದಲ್ಲಿ. So option D is the right answer. Ranganathittu ಪಕ್ಷಿಧಾಮ ಇರುವ ಜಿಲ್ಲೆ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಮಂಡ್ಯ. ಮಂಡ್ಯ ಜಿಲ್ಲೆಯಲ್ಲಿ ರಂಗನತಿಟ್ಟು ಪಕ್ಷಿಧಾಮ ಇದೆ. Option B is the right answer. Ranebennur ವನ್ಯ ಪ್ರಾಣಿಧಾಮ ಇರುವ ಜಿಲ್ಲೆ ಯಾವುದು? ಸರಿಯಾದ ಉತ್ತರ Haveri. Option B is the right answer. Ghataprabha ಪಕ್ಷಿಧಾಮ ಇರುವ ಜಿಲ್ಲೆ ಯಾವುದು? ಸರಿಯಾದ ಉತ್ತರ Belagavi. Option B is the right answer. Belagavi ಜಿಲ್ಲೆಯಲ್ಲಿ ಘಟಪ್ರಭಾ ಪಕ್ಷಿಧಾಮ ಇದೆ. ಬಿಳಿಗಿರಿ ರಂಗನ ಬೆಟ್ಟ ಇರುವುದು ಯಾವ ಜಿಲ್ಲೆಯಲ್ಲಿ? ಸರಿಯಾದ ಉತ್ತರ ಚಾಮರಾಜನಗರ ಜಿಲ್ಲೆಯಲ್ಲಿ ಬಿಳಿಗಿರಿ ರಂಗನ ಬೆಟ್ಟ ಕಂಡುಬರುತ್ತೆ. Option B is the right answer. Iruppu falls, Iruppu ಜಲಪಾತ ಯಾವ ನದಿಯಿಂದ ಸೃಷ್ಟಿಯಾಗಿದೆ? ಸರಿಯಾದ ಉತ್ತರ ಕಾವೇರಿ ನದಿಯಿಂದ ಸೃಷ್ಟಿಯಾಗಿದೆ. ಸೊ ಇರುಪು ಫಾಲ್ಸ್ ಎಲ್ಲಿದೆ ಅಂತೇಳಿ ಕೇಳ್ತಾರೆ. ಎಲ್ಲಿದೆ ಅಂತ ಕೇಳಿದ್ರೆ ಕೊಡಗು ಜಿಲ್ಲೆಯಲ್ಲಿ ಕಂಡುಬರುವಂಥದ್ದು. ಈ ಅಂಶ ಕೂಡ ಗೊತ್ತಿರಲಿ. ಕೆಳಗಿನ ಯಾವುದು ಬೇಡ್ತಿ ನದಿಯಿಂದ ಸೃಷ್ಟಿಯಾಗುವ ಜಲಪಾತವಾಗಿದೆ? ಸರಿಯಾದ ಉತ್ತರ ಮಾಗೋಡು ಜಲಪಾತ, ಮಾಗೋಡು ಫಾಲ್ಸ್. ಇದು ಎಲ್ಲಿ ಕಂಡುಬರುತ್ತೆ, ಯಾವ ಜಿಲ್ಲೆಯಲ್ಲಿ ಕೇಳಿದ್ರೆ ಉತ್ತರ ಕನ್ನಡ. ಉತ್ತರ ಕನ್ನಡ ಜಿಲ್ಲೆಯ ಮಾಗೋಡು ಫಾಲ್ಸ್ ಇದೆಯಲ್ಲ, ಇದು ಬೇಡ್ತಿ ನದಿಯಿಂದ ಸೃಷ್ಟಿಯಾಗುವ falls. Option B is the right answer. Chunchanakatte falls ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಚುಂಚನಕಟ್ಟೆ ಫಾಲ್ಸ್ ಇದೆಯಲ್ಲ, ಇದು ಮೈಸೂರು ಜಿಲ್ಲೆಯಲ್ಲಿ ಕಂಡುಬರುತ್ತೆ. Option C is the right answer. ಈ ಚುಂಚನಕಟ್ಟೆ ಫಾಲ್ಸ್ ಯಾವ ನದಿಯಿಂದ ಸೃಷ್ಟಿಯಾಗಿದೆ ಕೇಳಿದ್ರೆ ಕಾವೇರಿ ನದಿಯಿಂದ.
ಈ ಅಂಶ ಕೂಡ ಗೊತ್ತಿರಲಿ. So option C is the right answer. ಯಾವ ವರ್ಷದಲ್ಲಿ ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನಂ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿತು? ಸರಿಯಾದ ಉತ್ತರ 1967ರಲ್ಲಿ. ಇದು ಕನ್ನಡದ ಮೊದಲ ಜ್ಞಾನಪೀಠ ಪ್ರಶಸ್ತಿ. ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನಂ ಕೃತಿಗೆ ಸಿಕ್ತು. Option C is the right answer. ಕೆಳಗಿನ ಯಾವುದು ಕದಂಬರ ಕಾಲದ ಶಾಸನ ಅಲ್ಲ? ಸರಿಯಾದ ಉತ್ತರ ಐಹೊಳೆ ಶಾಸನ ಇದೆಯಲ್ಲ, ಇದು ಕದಂಬರ ಕಾಲದ ಶಾಸನ ಅಲ್ಲ. ಹಾಗಾದ್ರೆ ಐಹೊಳೆ ಶಾಸನ ಯಾರ ಕಾಲದ್ದು ಕೇಳಿದ್ರೆ ಬಾದಾಮಿ ಚಾಲುಕ್ಯರು. ಈ ಅಂಶ ಕೂಡ ಗೊತ್ತಿರಲಿ. ಇದು ಬಾದಾಮಿ ಚಾಲುಕ್ಯರ ಕಾಲದ ಶಾಸನ. ಇನ್ನು ಚಂದವಳ್ಳಿ ಶಾಸನ, ತಾಳಗುಂದ ಶಾಸನ, ಹಲ್ಮಿಡಿ ಶಾಸನ ಇದೆಯಲ್ಲ, ಇವು ಕದಂಬರ ಅರಸರು ರಚಿಸಿದಂತಹ ಅಥವಾ ಕದಂಬರ ಕಾಲದಲ್ಲಿ ರಚನೆಯಾದಂಥ ಶಾಸನಗಳು. ಸೊ ಯಾವುದು ಅಲ್ಲ ಅಂದರೆ ಆಪ್ಷನ್ ಡಿ ಐಹೊಳೆ ಶಾಸನ ಅಲ್ಲ. ಹಲ್ಮಿಡಿ ಶಾಸನದ ಕರ್ತೃ ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಕಾಕುತ್ಸವರ್ಮ. ಕದಂಬರ ದೊರೆ ಕಾಕುತ್ಸವರ್ಮ ಇದನ್ನಲ್ಲ, ಈತ ಹಲ್ಮಿಡಿ ಶಾಸನದ ಕರ್ತೃ. ಇದು ಕನ್ನಡದಲ್ಲಿ ದೊರಕಿರುವಂಥ ಮೊದಲ ಶಾಸನ ಅಂತೇಳಿ ಇದನ್ನು ತಿಳಿಯಲಾಗಿದೆ. ಮೊದಲ ಶಾಸನ ಇದು ಕ್ರಿಸ್ತ ಶಕ 450ರಲ್ಲಿ ಸಿಕ್ತು. ಈ ಅಂಶ ಕೂಡ ಗೊತ್ತಿರಲಿ. ಕಾಕುಸ್ಥವರ್ಮನ ಬಗ್ಗೆ ತಿಳಿಸುವ ಶಾಸನ ಯಾವುದು? ನೋಡಿ, ಆ್ಯಕ್ಚುಲಿ ಕಾಕುಸ್ಥವರ್ಮ ರಚಿಸಿದಂಥ ಶಾಸನ ಹಲ್ಮಿಡಿ ಶಾಸನ. ಬಟ್ ಕಾಕುಸ್ಥವರ್ಮನ ಬಗ್ಗೆ, ಅವನ ಇತಿಹಾಸದ ಬಗ್ಗೆ, ಅವನ ಬಗ್ಗೆ ತಿಳಿಸುವಂಥ ಶಾಸನ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ತಾಳಗುಂದ ಶಾಸನ. ಇದು ಶಿವಮೊಗ್ಗದಲ್ಲಿ ಸಿಕ್ಕಿರುವಂಥ ಶಾಸನ, ಶಿವಮೊಗ್ಗ ಜಿಲ್ಲೆಯಲ್ಲಿ. ಈ ಅಂಶ ಕೂಡ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಕನ್ನಡದ ಮೊದಲ ತ್ರಿಪದಿ ಶಾಸನ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಬಾದಾಮಿ ಶಾಸನ. ಸೊ ಈ ಬಾದಾಮಿ ಶಾಸನ ರಚಿಸಿದ್ದು ಯಾರು ಕೇಳಿದ್ರೆ ಕಪ್ಪೆ ಅರೆಭಟ್ಟ. ಕಪ್ಪೆ ಅರೆಭಟ್ಟನ ಬಾದಾಮಿ ಶಾಸನ ಇದೆಯಲ್ಲ, ಇದು ಕನ್ನಡದ ಮೊದಲ ತ್ರಿಪದಿ ಶಾಸನವಾಗಿದೆ. Option C is the right answer. ಎರಡನೇ ಪುಲಕೇಶಿಯ ವಿಜಯದ ಕುರಿತಾಗಿ ಇರುವಂತಹ ಶಾಸನ ಯಾವುದು? ಸರಿಯಾದ ಉತ್ತರ ಐಹೊಳೆ ಶಾಸನ. ಈ ಐಹೊಳೆ ಶಾಸನ ಇದೆಯಲ್ಲ, ಇದನ್ನು ಕ್ರಿಸ್ತ ಶಕ 635ರಲ್ಲಿ ರಚಿಸಲಾಯಿತು. So option D is the right answer. ಕಮಾನು ಆಕಾರದ ನದಿ ಮುಖಜ ಭೂಮಿ ಯಾವುದು? ಬೇರೆ ಬೇರೆ ರೀತಿಯ ನದಿ ಮುಖಜ ಭೂಮಿಗಳಿರ್ತವೆ. ಸೊ ಕಮಾನು ಆಕಾರದ ನದಿ ಮುಖಜ ಭೂಮಿ ಯಾವುದು ಕೇಳಿದ್ರೆ ಗಂಗಾ ನದಿಯ ಮುಖಜ ಭೂಮಿ. Option is the right answer. ಕೆಳಗಿನ ಯಾವ ಮುಖಜ ಭೂಮಿ ಹಕ್ಕಿ ಕಾಲು ಮುಖಜ ಭೂಮಿಯಾಗಿದೆ? ಇದಕ್ಕೆ ಹಕ್ಕಿ ಕಾಲು ಆಕಾರದ ಮುಖಜ ಭೂಮಿ ಅಥವಾ ಹಕ್ಕಿ ಕಾಲು ಮುಖಜ ಭೂಮಿ ಅಂತ ಕರೀತಾರೆ. ಸರಿಯಾದ ಉತ್ತರ ಯಾವುದು ಕೇಳಿದ್ರೆ ಮಿಸಿಸಿಪಿ ನದಿಯ ಮುಖಜ ಭೂಮಿ ಇದೆಯಲ್ಲ, ಇದನ್ನು ಹಕ್ಕಿ ಕಾಲು ಆಕಾರದ ಮುಖಜ ಭೂಮಿ ಅಂತ ಕರೀತಾರೆ. ಇದು ಎಲ್ಲಿ ಕಂಡು ಬರುತ್ತೆ ಈ ಮಿಸಿಸಿಪಿ ನದಿ ಮುಖಜ ಭೂಮಿ ಕೇಳಿದ್ರೆ ಅಮೇರಿಕಾದಲ್ಲಿ.
ಈ ಅಂಶ ಕೂಡ ಗೊತ್ತಿರಲಿ. Option B is the right answer. ಪ್ರಪಂಚದ ಅತ್ಯಂತ ದೊಡ್ಡ ನದಿ ಮುಖಜ ಭೂಮಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ, ಗಂಗಾ ನದಿಯ ಮುಖಜ ಭೂಮಿ. ಇದು ಪ್ರಪಂಚದ ಅತ್ಯಂತ ದೊಡ್ಡ ನದಿ ಮುಖಜ ಭೂಮಿಯಾಗಿದೆ. Very important. Option A is the right answer. ಕೆಳಗಿನ ಯಾವ ಜಲವಿದ್ಯುತ್ ಯೋಜನೆ ತಮಿಳುನಾಡಿನಲ್ಲಿ ಇಲ್ಲ? ಸರಿಯಾದ ಉತ್ತರ ಆಪ್ಷನ್ ಡಿ, ಗಾಂಧಿ ಸಾಗರ ಯೋಜನೆ. ಗಾಂಧಿ ಸಾಗರ ಯೋಜನೆ ತಮಿಳುನಾಡಲ್ಲಿಲ್ಲ, ಬಟ್ ಗಾಂಧಿ ಸಾಗರ ಯೋಜನೆ ಅನ್ನುವಂಥ ಒಂದು ಜಲವಿದ್ಯುತ್ ಯೋಜನೆ ಇದೆ. ಎಲ್ಲಿದೆ ಕೇಳಿದ್ರೆ ಮಧ್ಯಪ್ರದೇಶದಲ್ಲಿದೆ. ಸೊ ಪೈಕಾರ, ಮಯೋ ಮತ್ತು ಕೊಡೆಯಾರ ಅನ್ನೋದು ಈ ಜಲವಿದ್ಯುತ್ ಯೋಜನೆಗಳು ಆ್ಯಕ್ಚುಲಿ ತಮಿಳುನಾಡಲ್ಲಿದೆ. ಯಾವುದು ಇಲ್ಲ ಕೇಳಿದ್ರೆ ಆಪ್ಷನ್ ಡಿ, ಗಾಂಧಿ ಸಾಗರ ಯೋಜನೆ ಇಲ್ಲ. Option D is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದ ಗುಪ್ತಚರ ಸಂಸ್ಥೆಯಾಗಿದೆ? ರಾ, ಇದನ್ನು RAW ಅಂತೇಳಿ ಕರಿತೀವಿ ನಾವು. ರಾ, ISI, CIA, GRU. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೆ ಅಂತ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿದ್ದೀವಿ. ಆ ಎಲ್ಲ ವಿಡಿಯೋಗಳ ಸದುಪಯೋಗ ಪಡಿಸ್ಕೊಳ್ಳಿ. ಈ ಕೆಳಗಿನ ಯಾವ ನಗರದಲ್ಲಿ ಪೊಲೀಸ್ ಕಮಿಷನರೇಟ್ಸ್ ಇಲ್ಲ? ಸರಿಯಾದ ಉತ್ತರ ಆಪ್ಷನ್ ಡಿ, ಶಿವಮೊಗ್ಗ. ಶಿವಮೊಗ್ಗದಲ್ಲಿ ಪೊಲೀಸ್ ಕಮಿಷನರೇಟ್ಸ್ ಇಲ್ಲ. ಸೊ ಮೈಸೂರು, ಬೆಂಗಳೂರು ಮತ್ತು ಮಂಗಳೂರಿನಲ್ಲಿ ಪೊಲೀಸ್ ಕಮಿಷನರೇಟ್ಸ್ ಇದೆ. So option D is the right answer. UNO, United Nations Organisation, ಇದರ 193ನೇ ಸದಸ್ಯ ರಾಷ್ಟ್ರ ಯಾವುದು? UNO ಅಂದರೆ ವಿಶ್ವಸಂಸ್ಥೆ. ವಿಶ್ವಸಂಸ್ಥೆಗೆ ಅಧಿಕೃತವಾಗಿ ದಾಖಲಾದಂತಹ 193ನೇ ಸದಸ್ಯ ರಾಷ್ಟ್ರ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಬಿ, ದಕ್ಷಿಣ Sudan. Option B is the right answer. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೆ ಅಂತ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿದ್ದೀವಿ. ಆ ಎಲ್ಲ ವಿಡಿಯೋಗಳ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಸಾಗರದಲ್ಲಿ ಒಂದೇ ರೀತಿಯ ಆಳದ ಸ್ಥಳಗಳನ್ನು ಸೇರಿಸುವ ರೇಖೆ, ಗುರುತಿಸುವ ರೇಖೆಗೆ ಏನಂತೇಳಿ ಕರಿತೀವಿ? ಸರಿಯಾದ ಉತ್ತರ isobath. Option D is the right answer. ಒಂದೇ ಪ್ರಮಾಣದ ಲವಣಾಂಶ ಹೊಂದಿರುವ ಸ್ಥಳವನ್ನು ಸೇರಿಸುವ ರೇಖೆಗೆ ಏನಂತೇಳಿ ಕರೀತಾರೆ? ಸರಿಯಾದ ಉತ್ತರ isohaline. Option A is the right answer. Isohaline ಅಂದರೆ ಒಂದೇ ಪ್ರಮಾಣದ ಲವಣಾಂಶ ಹೊಂದಿರುವ ಸ್ಥಳವನ್ನು ಸೇರಿಸುವಂಥ ರೇಖೆ. ಸಮವಾಯುವಿನ ಒತ್ತಡ ಪ್ರದೇಶಗಳನ್ನು ಸೇರಿಸುವ ರೇಖೆಗೆ ಏನಂತೇಳಿ ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಡಿ, ಐಸೋಬಾರ್. ಐಸೋಬಾರ್ ಅಂದರೆ ಸಮ ಪ್ರಮಾಣದ ಸಮವಾಯುವಿನ ಒತ್ತಡದ ಪ್ರದೇಶವನ್ನು ಗುರುತಿಸುವ ರೇಖೆ.
ಕಲ್ಕತ್ತಾ ಕೆಳಗಿನ ಯಾವ ನದಿಯ ದಂಡೆ ಮೇಲಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಹೂಗ್ಲಿ. ಕಲ್ಕತ್ತಾ ಹೂಗ್ಲಿ ನದಿಯ ದಂಡೆ ಮೇಲಿದೆ. Option C is the right answer. Lahore ಕೆಳಗಿನ ಯಾವ ನದಿಯ ದಂಡೆ ಮೇಲಿದೆ? ಸರಿಯಾದ ಉತ್ತರ ರಾವಿ. ರಾವಿ ನದಿಯ ದಂಡೆ ಮೇಲೆ ಲಾಹೋರ್ ಸಿಟಿ ಇದೆ. Option C is the right answer. ಕೆಳಗಿನ ಯಾವ ನಗರವು ಟೈಬರ್ ನದಿಯ ದಡದ ಮೇಲಿದೆ? ಸರಿಯಾದ ಉತ್ತರ Rome. Rome city, the city of Rome ಇದೆಯಲ್ಲ, ಇದು ಟೈಬರ್ ನದಿಯ ದಂಡೆ ಮೇಲಿದೆ. ಈ ಕೆಳಗಿನ ಯಾವ ನಗರವು ತಪತಿ ನದಿಯ ದಂಡೆ ಮೇಲಿದೆ? ಸರಿಯಾದ ಉತ್ತರ Surat. Option A is the right answer. Surat ಇದೆಯಲ್ಲ, ಇದು ತಪತಿ ನದಿಯ ದಂಡೆಯ ಮೇಲಿದೆ. ಭಾರತೀಯ ಮಿಲಿಟರಿ ಅಕಾಡೆಮಿ IMF ಇದೆಯಲ್ಲ, ಇಂಡಿಯನ್ ಮಿಲಿಟರಿ ಅಕಾಡೆಮಿ, ಇದು ಇದರ ಕೇಂದ್ರ ಸ್ಥಳ ಅಥವಾ ಇದಿರುವಂತಹ ಜಾಗ ಯಾವುದು ಕೇಳಿದರೆ ಸರಿಯಾದ ಉತ್ತರ option C Dehradun. National defence academy ಇರುವ ಸ್ಥಳ ಯಾವುದು? ಸರಿಯಾದ ಉತ್ತರ ನವದೆಹಲಿ. ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ NDA ಅಂತೇಳಿ ಕೂಡ ಇದನ್ನ ಕರೀತಾರೆ. ಇದಿರುವಂಥ ಕೇಂದ್ರ ಸ್ಥಳ ನವದೆಹಲಿ. Option C is the right answer. ಗಡಿನಾಡ ಗಾಂಧಿ ಎಂದು ಹೆಸರಾದವರು ಯಾರು? ಸರಿಯಾದ ಉತ್ತರ ಖಾನ್ ಅಬ್ದುಲ್ ಗಫಾರ್ ಖಾನ್. ಇವ್ರನ್ನ ಗಡಿನಾಡ ಗಾಂಧಿ ಅಂತೇಳಿ ಕರಿತಾ ಇದ್ರು. ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಜೊತೆಗೆ ಕನ್ಫ್ಯೂಸ್ ಮಾಡ್ಕೋಬೇಡಿ. ಖಾನ್ ಅಬ್ದುಲ್ ಗಫಾರ್ ಖಾನ್ ಅವರೇ ಗಡಿನಾಡ ಗಾಂಧಿ. ಮಹಾಮಾನ್ಯ ಎಂದು ಹೆಸರಾದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಮದನ್ ಮೋಹನ್ ಮಾಳವೀಯ. ಮದನ್ ಮೋಹನ್ ಮಾಳವೀಯ ಅವರನ್ನ ಮಹಾಮಾನ್ಯ ಎಂಬ ಬಿರುದಿನಿಂದ ಕರಿತಾ ಇದ್ರು. ರವೀಂದ್ರನಾಥ್ ಟ್ಯಾಗೋರ್ ಅವರಿಗೆ ಇದ್ದ ಬಿರುದು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಗುರುದೇವ. ಗುರುದೇವ ಮತ್ತು ಗುರೂಜಿ ನಡುವೆ ಕನ್ಫ್ಯೂಸ್ ಬೇಡ. ರವೀಂದ್ರನಾಥ್ ಟ್ಯಾಗೋರ್ ಅವರಿಗೆ ಗುರುದೇವ ಅಂತೇಳಿ ಕರಿತಾ ಇದ್ರೆ, ಗುರೂಜಿ ಅಂತ ಹೇಳಿ MS Gowalankar. MS Gowalankar ಇವರಿಗೆ ಗುರೂಜಿ ಅಂತೇಳಿ ಕರಿತಾ ಇದ್ರು. ಈ ಅಂಶ ಕೂಡ ಗೊತ್ತಿರಲಿ. ಚಿತ್ತರಂಜನ್ ದಾಸ್ ಅವರಿಗೆ ಇದ್ದ ಬಿರುದು ಯಾವುದು? ಸರಿಯಾದ ಉತ್ತರ ದೇಶಬಂಧು. ಇವ್ರನ್ನ CR Das ಅಂತೇಳಿ ಕೂಡ ಕರಿತಾ ಇದ್ರು. ಚಿತ್ತರಂಜನ್ ದಾಸ್ ಇವರಿಗೆ ದೇಶಬಂಧು ಎನ್ನುವಂಥ ಬಿರುದಿತ್ತು. ವಿಶ್ವದ ಅತ್ಯಂತ ದೊಡ್ಡ ದ್ವೀಪ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಗ್ರೀನ್ಲ್ಯಾಂಡ್. ಗ್ರೀನ್ಲ್ಯಾಂಡ್ ವಿಶ್ವದ ಅತ್ಯಂತ ದೊಡ್ಡ ದ್ವೀಪ. ವಿಶ್ವದ ಅತ್ಯಂತ ದೊಡ್ಡ ಸಮುದ್ರ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ದಕ್ಷಿಣ ಚೀನಾ ಸಮುದ್ರ. ಸೌತ್ ಚೀನಾ ಸಿ ಇದೆಯಲ್ಲ, ಇದು ವಿಶ್ವದ ಅತ್ಯಂತ ದೊಡ್ಡ ಸಮುದ್ರವಾಗಿದೆ. ನಾಟಕ ಪ್ರಹಸನದ ಪಿತಾಮಹ ಎಂದು ಹೆಸರಾದ ಕವಿ ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ TP Kailasam. ಇವರಿಗೆ ನಾಟಕ ಪ್ರಹಸನ ಪಿತಾಮಹ ಅಂತೇಳಿ ಕರೀತಾರೆ.
ನಂದಳಿಕೆ ಲಕ್ಷ್ಮೀನಾರಾಯಣ ಕವಿಯ ಕಾವ್ಯನಾಮ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಮುದ್ದಣ್ಣ. ಆ್ಯಕ್ಚುಲಿ ನಂದಳಿಕೆ ಲಕ್ಷ್ಮೀನಾರಾಯಣ ಇವರ ಹೆಸರು, ಮುದ್ದಣ್ಣ ಅನ್ನೋದು ಕಾವ್ಯನಾಮ. ಬಟ್ ಕಾವ್ಯನಾಮವೇ ಇವರ ಹೆಸರು ಅನ್ನುವಷ್ಟು ಪ್ರಸಿದ್ಧರಾದವರು ಮುದ್ದಣ್ಣ. ಯಾವ ರೀತಿ ನಾವು ಕುವೆಂಪು ಅವರು ಕಾವ್ಯನಾಮ ಕುವೆಂಪು ಆದರೂ ಕೂಡ ಅವರ ಹೆಸರನ್ನೇ ಮರೆಯುವಷ್ಟು ಅವರು ಆ ಕಾವ್ಯನಾಮದೊಂದಿಗೆ ಪರಿಚಿತರು. ಮುದ್ದಣ್ಣ ಕೂಡ ಹಾಗೆ, ಅವರ ಮುದ್ದಣ್ಣನ ಹೆಸರು ನಂದಳಿಕೆ ಲಕ್ಷ್ಮೀನಾರಾಯಣ ಅನ್ನೋದಾಗಿದೆ. BM ಶ್ರೀಕಂಠಯ್ಯ ಇವರ ಕಾವ್ಯನಾಮ ಯಾವುದು? ತುಂಬ ಸರಿ BM Shri ಅಂತೇಳಿ ಉಚ್ಚಾರಣೆ ಆದರೂ ಕೂಡ, ಅಂದರೆ ಪದೇ ಪದೇ ನಾವು BM Shri ಅನ್ನೋ ಪದವನ್ನೇ ಬಳಸಿದ್ರು ಕೂಡ ಇವರ ಕಾವ್ಯನಾಮ Shri. Option C is the right answer. ಅನುಶೀಲನಾ ಸಮಿತಿ ಎಂಬ ಗುಪ್ತ ಸಂಘಟನೆಯನ್ನು ಸ್ಥಾಪಿಸಿದವರು ಯಾರು? ಸರಿಯಾದ ಉತ್ತರ Barinder Ghosh. Option C is the right answer. ವಿಶ್ವಸಂಸ್ಥೆಯ ಮೂಲ ಸದಸ್ಯ ರಾಷ್ಟ್ರಗಳು ಎಷ್ಟು? ವಿಶ್ವಸಂಸ್ಥೆ ಸ್ಥಾಪನೆ ಆದಾಗ ಅದರ ಸದಸ್ಯ ರಾಷ್ಟ್ರಗಳು 51. Option C is the right answer. ವಿಶ್ವ ಆರೋಗ್ಯ ನಿಧಿ ಇದರ ಕೇಂದ್ರ ಕಚೇರಿ ಇರುವುದು ಎಲ್ಲಿ? ಸರಿಯಾದ ಉತ್ತರ ಜಿನೇವಾದಲ್ಲಿದೆ. ಆ್ಯಕ್ಚುಲಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಂತ ನಾವು ಕರಿತೀವಿ, WHO ಅಂತೇಳಿ ಕರಿತೀವಲ್ಲ, ಇದೇ ವಿಶ್ವ ಆರೋಗ್ಯ ನಿಧಿ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಜಿನೇವಾದಲ್ಲಿದೆ. ಇದನ್ನು 1948ರಲ್ಲಿ ಸ್ಥಾಪಿಸಿದರು. ಈ ಅಂಶ ಕೂಡ ಗೊತ್ತಿರಲಿ. ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ ಇದರ ಕೇಂದ್ರ ಕಚೇರಿ ಇರುವುದು ಎಲ್ಲಿ? ಇದನ್ನು ನಾವು ಶಾರ್ಟಾಗಿ ಏನೇನು ಕರಿತೀವಿ ಅಂದರೆ UNEP ಅಂತೇಳಿ ಕರಿತೀವಿ. ಈ UNEP ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಇರೋದು ನೈರೋಬಿಯಲ್ಲಿ. Option C is the right answer. ಮತ್ತು ಇದು ಸ್ಥಾಪನೆಯಾಗಿದ್ದು, ಪ್ರಾರಂಭ ಆಗಿದ್ದು 1972 ಅಲ್ಲಿ. ಈ ಅಂಶ ಕೂಡ ಗೊತ್ತಿರಲಿ. ವಿಶ್ವದ ಆಹಾರ ಮತ್ತು ಕೃಷಿ ಸಂಸ್ಥೆ ಇರೋದು ಎಲ್ಲಿ? ಸರಿಯಾದ ಉತ್ತರ ರೋಮಲ್ಲಿದೆ ಇದು. ರೋಮಲ್ಲಿ 1945ರಲ್ಲಿ ವಿಶ್ವ ಆಹಾರ ಮತ್ತು ಕೃಷಿ ಸಂಸ್ಥೆ ಸ್ಥಾಪನೆ ಆಯಿತು. ಇದಕ್ಕೆ FAO ಅಂತೇಳಿ ಕರೀತಾರೆ, Food and Agriculture Organisation. Versailles ಒಪ್ಪಂದ ನಡೆದ ವರ್ಷ ಯಾವುದು? ಸರಿಯಾದ ಉತ್ತರ 1919. 1919ರಲ್ಲಿ ಪ್ರಥಮ ವಿಶ್ವ ಯುದ್ಧ ಅಥವಾ ವರ್ಲ್ಡ್ ವಾರ್ ಫಸ್ಟ್ ಮುಗಿದ ನಂತರ ವರ್ಸೆಲ್ಸ್ ಒಪ್ಪಂದ ಆಗುತ್ತೆ. ಈ ವಿಷಯ ಗೊತ್ತಿರಲಿ. ಮೊದಲ ವಿಶ್ವಯುದ್ಧ ಮುಗಿದ ನಂತರ ವರ್ಸೆಲ್ಸ್ ಒಪ್ಪಂದ ಆಗುತ್ತೆ. So option A is the right answer. Tashkent ಒಪ್ಪಂದ ನಡೆದ ವರ್ಷ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ 1966. ಭಾರತದಲ್ಲಿ ಮೊದಲ ಬಾರಿಗೆ ಕಾಗದ ರಹಿತವಾಗಿ ಕ್ಯಾಬಿನೆಟ್ ಮೀಟಿಂಗ್ ನಡೆಸಿದಂಥ ರಾಷ್ಟ್ರ ಯಾವುದು, ರಾಜ್ಯ ಯಾವುದು? ಸರಿಯಾದ ಉತ್ತರ ಆಂಧ್ರ ಪ್ರದೇಶ.
ಇನ್ನು ಹಿಮಾಚಲ್ ಪ್ರದೇಶದ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ. ಏನು ಕೇಳಿದ್ರೆ, ಹಿಮಾಚಲ್ ಪ್ರದೇಶ ಇದೆಯಲ್ಲ, ಇದು ಕಾಗದ ರಹಿತವಾಗಿ ವಿಧಾನಸಭೆ ಅಧಿವೇಶನ ನಡೆಸಿದಂತಹ ಮೊದಲ ರಾಜ್ಯ. ಕಾಗದ ರಹಿತವಾಗಿ ವಿಧಾನಸಭೆ ಅಧಿವೇಶನ ನಡೆಸಿದ ರಾಜ್ಯ ಯಾವುದು ಕೇಳಿದ್ರೆ ಹಿಮಾಚಲ ಪ್ರದೇಶ ಹೇಳಬೇಕಾಗತ್ತೆ. ಕಾಗದ ರಹಿತವಾಗಿ ಕ್ಯಾಬಿನೆಟ್ ಮೀಟಿಂಗ್ ಮಾತ್ರ ಮಾಡಿದ್ದು ಯಾವುದು ಕೇಳಿದ್ರೆ ಫಸ್ಟ್ ಟೈಮ್ ಆಂಧ್ರ ಪ್ರದೇಶ್. ಈ ಎಲ್ಲ ಅಂಶಗಳು ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಕೇಂದ್ರ ಇರುವ ಸ್ಥಳ ಯಾವುದು? ಸರಿಯಾದ ಉತ್ತರ ತಿರುವನಂತಪುರ. ಯಾವ ರಾಜ್ಯದಲ್ಲಿ ಬರುತ್ತೆ ಕೇಳಿದ್ರೆ ಕೇರಳ. ಕೇರಳದ ತಿರುವನಂತಪುರದಲ್ಲಿ ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಕೇಂದ್ರ ಇದೆ. Option D is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಭಾರತದಲ್ಲಿ ನ್ಯೂಸ್ ಪ್ರಿಂಟ್ ಫ್ಯಾಕ್ಟರಿ ಇರುವ ಸ್ಥಳ ಯಾವುದು? ಆಪ್ಷನ್ಸ್ ಈ ರೀತಿ ಇದೆ: ನಾಸಿಕ್, ನೇಪಾನಗರ, ಮಸೂರಿ, ಹೈದರಾಬಾದ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗಂತೂ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿದ್ದೀವಿ. 130ಕ್ಕೂ ಹೆಚ್ಚು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಆ್ಯಂಡ್ ರಿಪೀಟೆಡ್ ಕ್ವಶನ್ಗಳ ಈ ಸೀರೀಸನ್ನು ಸದುಪಯೋಗ ಪಡಿಸ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.